ಯೋಗ, ಆಹಾರ, ಆರೋಗ್ಯ ವಿಚಾರಗಳು. ನಮಗೆ ಯಾಕೆ ಆರೋಗ್ಯ ಕೆಡುತ್ತದೆ, ಕಾರಣಗಳೇನು ತಿಳಿದುಕೊಳ್ಳೋಣ. ಚಿಕ್ಕ ವಯಸ್ಸಿನವರಿಗೆ ಆರೋಗ್ಯ ಕೆಡುವ ಕಾರಣಗಳು ಬೇರೆ ಇರ್ತವೆ. ವಯಸ್ಸು ಆಗ್ತಾ ಆಗ್ತಾ ಆರೋಗ್ಯ ಕೆಡ್ತಕ್ಕಂಥ ಕಾರಣಗಳು ಬೇರೆ ಇರ್ತವೆ. ಏನು ಆ ರೀತಿಯ ಕಾರಣಗಳು ತಿಳಿದುಕೊಳ್ಳೋಣ. ಚಿಕ್ಕ ವಯಸ್ಸಿನವರಿಗೆ ಆರೋಗ್ಯ ಕೆಡಲಿಕ್ಕೆ ಕಾರಣಗಳೇನಪ್ಪ ಎಂಬುದಾಗಿ ಹೇಳಿದರೆ, ಚಟುವಟಿಕೆ ಇಲ್ಲದಿರುವುದು, ಬೆಳಗಿನ ವೇಳೆಯಲ್ಲಿ ವಾಕಿಂಗು, ಎಕ್ಸಸೈಸು, ಯೋಗ ಹೀಗೆ ಯಾವುದೇ ಕ್ರಿಯೆಗಳನ್ನು, ಆರೋಗ್ಯಕರವಾಗಿರತಕ್ಕಂಥ ಕ್ರಿಯೆಗಳನ್ನು ಮಾಡದೇ ಇರತಕ್ಕಂಥದ್ದು, ಆಟೋಟಗಳು ಹೀಗೆ. ಇನ್ನು ವಯಸ್ಸು ಆಗ್ತಾ ಆಗ್ತಾ ಕೆಡಲಿಕ್ಕೆ ಕಾರಣಗಳೇನಪ್ಪ ಎಂಬುದಾಗಿ ಹೇಳಿದರೆ, ಶಾರೀರಿಕವಾಗಿ ನಮಗೆ ವಯಸ್ಸಾಗ್ತಾ ಆಗ್ತಾ ನಮ್ಮ ರಕ್ತ ಏನಿದೆಯಲ್ಲ ಅದು ಮಂದ ಆಗತ್ತೆ. ಈಗ ಚಿಕ್ಕ ವಯಸ್ಸಿನವರಿಗೆ ರಕ್ತ ತೆಳು ಇರುತ್ತೆ. ಈಗ ಎಲ್ಲಾದರೂ ಪೆಟ್ಟಾದರೆ ಕೂಡಲೇ ಬ್ಲಡ್ ಬಂದ್ಬಿಡುತ್ತೆ, ರಕ್ತ ಹೊರಗೆ ಬಂದ್ಬಿಡುತ್ತೆ. ವಯಸ್ಸಾದವರಿಗೆ ಪೆಟ್ಟಾದರೆ, ಆಕ್ಸಿಡೆಂಟ್ ಆದರೆ ರಕ್ತ ಬರಲಿಕ್ಕೆ ಸ್ಲೋ ಆಗುತ್ತೆ. ಕಾರಣ ಏನು ಅಂದರೆ ರಕ್ತ ಮಂದ ಆಗಿರೋದು. ಆ ರಕ್ತ ಮಂದ ಆದಾಗ ಏನಾಗುತ್ತೆ ಅಂದರೆ ಬ್ಲಾಕೇಜಸ್ಗಳಾಗತ್ತೆ. ಸರಿ ಸರಿಯಾಗಿ ನಮ್ಮ ನರಮಂಡಲದಲ್ಲಿ ರಕ್ತ ಸಂಚಾರ, ಆಮ್ಲಜನಕದ ಪೂರೈಕೆ ಆಗುವುದಿಲ್ಲ. ಆ ಕಾರಣವಾಗಿ ಅನಾರೋಗ್ಯ ಉಂಟಾಗ್ತದೆ. ಮತ್ತು ಎಲ್ಲ ವಯಸ್ಸಿನವರಿಗೆ ಆರೋಗ್ಯ ಕೆಡಲಿಕ್ಕೆ ಪ್ರಮುಖ ಕಾರಣಗಳೇನಪ್ಪ ಎಂಬುದಾಗಿ ಹೇಳಿದರೆ, ಆಹಾರ ಪದ್ಧತಿ ಸರಿಯಾಗಿ ಇಲ್ಲದೆ ಇರೋದು, ವೇ ಆಫ್ ಲೈಫ್ ಸರಿಯಾಗಿ ಇಲ್ಲದೆ ಇರೋದು. ಆಹಾರ ಪದ್ಧತಿ ಚೆನ್ನಾಗಿದ್ದರೆ, ವೇ ಆಫ್ ಲೈಫ್ ಚೆನ್ನಾಗಿದ್ದರೆ ಎಂದೂ ಆರೋಗ್ಯ ಕೆಡೋದೇ ಇಲ್ಲ. ಆಹಾರ ಪದ್ಧತಿ ಅಂದ್ರೇನು? ಈಗ ಋತುಮಾನಗಳು, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಹೀಗೆ ಮೂರು ರೀತಿಯ ಕಾಲಗಳಿದೆ. ನಾವು ಆಹಾರವನ್ನು ಈ ಕಾಲಗಳಿಗೆ ಅನುಸಾರವಾಗಿ ಆಹಾರವನ್ನು ನಾವು ಸ್ವೀಕಾರ ಮಾಡಬೇಕು. ಆಗ ಮಳೆಗಾಲಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಪದ್ಧತಿ ಒಂದಿರ್ತದೆ, ಚಳಿಗಾಲಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಪದ್ಧತಿ ಒಂದಿರ್ತದೆ, ಬೇಸಿಗೆ ಕಾಲಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಪದ್ಧತಿ ಒಂದಿರ್ತದೆ. ಅಂದ್ರೇನು, ನಮ್ಮ ಶರೀರ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲಕ್ಕೆ ಅನುಗುಣವಾಗಿ ಅದು ಬದಲಾವಣೆ ಆಗುತ್ತೆ. ಮಳೆಗಾಲದೊಳಗೆ ಮಳೆ ಬಹಳ ಸುರಿಯುವುದರಿಂದ ಅಟ್ಮಾಸ್ಫಿಯರಲ್ಲಿ ಕ್ರಿಮಿ ಕೀಟಗಳು, ವೈರಾಣುಗಳು ಅಧಿಕವಾಗ್ತವೆ. ಕೆಮ್ಮು, ನೆಗಡಿ, ಶೀತ ಇವೆಲ್ಲವೂ ಕೂಡ ಹೆಚ್ಚಾಗ್ತದೆ. ಇನ್ನು ಚಳಿಗಾಲದಲ್ಲಿ ಚರ್ಮರೋಗಗಳು ಹೆಚ್ಚಾಗ್ತವೆ. ಹೀಗೆ ಬೇಸಿಗೆ ಕಾಲದಲ್ಲಿಯೂ ಕೂಡ ಚರ್ಮ ರೋಗಗಳು ಹೆಚ್ಚಾಗ್ತವೆ. ಕಾರಣಗಳು ಬೇರೆ ಬೇರೆ ಇರ್ತದೆ. ಏನು ಮುಖ್ಯವಾಗಿ ಆಹಾರ ಪದ್ಧತಿ ಸರಿಯಾಗಿರೋದಿಲ್ಲ, ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರ್ತದೆ ಮತ್ತು ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ನಾವು ಮಾಡ್ತಾ ಇರಲ್ಲ, ಸಮಯಕ್ಕೆ ಸರಿಯಾಗಿ ಆಹಾರವನ್ನು ತಗೋತಾ ಇರೋದಿಲ್ಲ, ಸಮಯಕ್ಕೆ ಸರಿಯಾಗಿ ನೀರನ್ನು ಕುಡಿತಾ ಇರೋದಿಲ್ಲ. ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು, ಸೊಪ್ಪುಗಳನ್ನು, ಕಾಳುಗಳನ್ನು ತಗೊಳ್ತಾ ಇರೋದಿಲ್ಲ. ಆಹಾರ ಪರಿಪೂರ್ಣ ಆಹಾರ ಅಂತ ಇರ್ತದೆ. ಏನು ಪರಿಪೂರ್ಣ ಆಹಾರ ಅಂದರೆ ನಮ್ಮ ದೇಹಕ್ಕೆ ಏನು ಬೇಕಾಗಿದೆ ಆ ಎಲ್ಲ ಆಹಾರ ಪೋಷಕಾಂಶಗಳನ್ನು ಆಹಾರದ ಮೂಲಕ ತಗೋಬೇಕು. ಈಗ ಷಡ್ ರಸಗಳು ಅಂತ ಇದೆ. ಏನು ಷಡ್ ರಸಗಳು ಅಂದರೆ ಆರು ರೀತಿಯ ರಸಗಳು. ಆಹಾರದಲ್ಲಿ ಆರು ರೀತಿಯ ರಸಗಳಿರ್ತದೆ. ಹುಳಿ, ಖಾರ, ಉಪ್ಪು, ಸಿಹಿ, ಒಗರು, ಹೀಗೆ ಆರು ರೀತಿಯ ಷಡ್ ರಸಗಳಿರ್ತಾವೆ. ಕಹಿ, ಸಿಹಿ, ಉಪ್ಪು, ಹುಳಿ, ಖಾರ, ಒಗರು, ಇವು ಆರು ರೀತಿಯ ಷಡ್ ರಸಗಳು. ಈ ಆರೂ ರೀತಿಯ ಷಡ್ ರಸಗಳಿರ್ತಕ್ಕಂಥ ಆಹಾರವನ್ನು ನಾವು ಸ್ವೀಕಾರ ಮಾಡಬೇಕು. ಆದುದರಿಂದ ನಮಗೆ ಆಹಾರವ ಆರೋಗ್ಯ ಕೆಡಲಿಕ್ಕೆ ಕಾರಣ ಏನಪ್ಪ ಎಂಬುದಾಗಿ ಹೇಳಿದರೆ, ದೇಹಕ್ಕೆ ಬೇಕಾಗಿರುವ ಪೋಷಕಾಂಶಗಳು, ವಿಟಮಿನ್ಗಳು ಇವುಗಳನ್ನು ಸಮಯಕ್ಕೆ ಸರಿಯಾಗಿ ದೇಹಕ್ಕೆ ಕೊಡ್ತಾ ಹೋಗಬೇಕು. ದೇಹ ಬಲಿಷ್ಠವಾಗಬೇಕು, ನರಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡಬೇಕು, ಮೂಳೆಗಳು ಗಟ್ಟಿಯಾಗಬೇಕು, ರಕ್ತ ಸಂಚಾರ, ಆಮ್ಲಜನಕ ಸರಿಯಾಗಿ ಶರೀರದಲ್ಲಿ ಹರಿದಾಡಬೇಕು. ಹೀಗೆ ಇಂಥ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ನಡೆಯುವಂತೆ ನಾವು ಮಾಡಿಕೊಳ್ಳಬೇಕು. ಪ್ರಕೃತಿ ನಮಗೆ ಪರಿಪೂರ್ಣ ಆರೋಗ್ಯವನ್ನು ಕೊಟ್ಟಿರ್ತದೆ, ಅದನ್ನು ನಾವು ಕಾಪಾಡ್ಕೊಂಡು ಹೋಗಬೇಕು. ನಮಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು, ವಿಟಮಿನ್ಸ್ಗಳನ್ನು ಕೊಟ್ಕೊಂಡು ಆ ಆಹಾರವನ್ನು ನಾವು ಸ್ವೀಕಾರ ಮಾಡ್ತಾ ಹೋದರೆ ಒಳ್ಳೆಯ ಆರೋಗ್ಯ ನಮಗಿರ್ತದೆ. ವಿ ಕೆ ಎಂ ಯೋಗ ಚಿಕಿತ್ಸಾ ಕೇಂದ್ರ, ಬೆಂಗಳೂರು, ವಿಜಯಪುರ, ಜೋಗ ಜಲಪಾತ. ಇಲ್ಲಿ ನಮ್ಮ ಯೋಗ ಆರೋಗ್ಯ ಕೇಂದ್ರ ಇದೆ.
ಯಾರಿಗೆ ಅನಾರೋಗ್ಯ ಇದೆ ಅವರು ನಮ್ಮಲ್ಲಿ ಯೋಗ ಮತ್ತು ಹತ್ತು ಪದ್ಧತಿಯನ್ನು ಕಲಿತುಕೊಂಡ್ರೆ ಮಂಡಿ ನೋವು, ಬೆನ್ನು ನೋವು, ಕಾಲು ನೋವು, ಶುಗರು, ಬಿ ಪಿ, ಸೊಂಟ ನೋವು, ಭುಜ ನೋವು, ಕತ್ತು ನೋವು, ಪೈಲ್ಸು, ಅಸಿಡಿಟಿ, ಅಲ್ಸರು, ಎದೆ ನೋವು, ಹೃದಯದ ಭಾಗ ಇತ್ಯಾದಿ ಅನೇಕ ತೊಂದರೆಗಳು ಏನಿದ್ದಾವೆ, ಈ ಎಲ್ಲ ಅನಾರೋಗ್ಯಗಳನ್ನು ಸಂಪೂರ್ಣವಾಗಿ ಗುಣ ಮಾಡುವ ತಿಳಿಸಿಕೊಡಲಾಗುವುದು.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.